ಲವ್ ಅಪ್ ಬರ್ಕೋಗಿಲ್ಲ, ಅದೊಂದು ಇಶ್ಯೂ. ಬಿ ಜೆ ಪಿಯವರು ಅದನ್ನು ಎಲೆಕ್ಷನ್ ಟೈಮಲ್ಲಿ ಇಶ್ಯೂ ಮಾಡಿರುವಂಥದ್ದು. ಸರ್ಕಾರ ಬಂದಾಗ ಒಂದು ವರ್ಗದ ತುಷ್ಟೀಕರಣ ಮಾಡಲಿಕ್ಕೆ ಹೋಗಿ ಪದೇ ಪದೇ ಅಂಥವ್ರು ಈ ರೀತಿ ಮಾಡ್ತಾರೆ ಅನ್ನುವಂಥದ್ದು ವಿಪಕ್ಷ ನಾಯಕರ ಆರೋಪ.
ಮೊದಲನೇದಾಗಿ ರಾಜ್ಯದ ಜನತೆಗೆ ಭರವಸೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೇನೆ. ಗೃಹ ಸಚಿವನಾಗಿ ನಾವು ಯಾರನ್ನೂ ಕೂಡ ಕಾನೂನಿಗೆ ವಿರುದ್ಧವಾಗಿ ಕೆಲಸ ಮಾಡ್ತಕ್ಕಂಥವ್ರನ್ನ ಅಥವಾ ನಡ್ಕೊಳ್ತಕ್ಕಂಥವ್ರನ್ನ ರಕ್ಷಣೆ ಮಾಡುವಂಥ ಪ್ರಮೇಯನೂ ಇಲ್ಲ. ನಾವು ಯಾರನ್ನೂ ರಕ್ಷಣೆ ಮಾಡೋದಿಲ್ಲ, ಅವ್ರು ಯಾರೇ ಆಗಿರ್ಬೋದು. ನಿನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಘಟನೆ ದುರದೃಷ್ಟಕರ, ಅದು ಆಗಬಾರ್ದಾಗಿತ್ತು. ಅವರು ಜೈ ಶ್ರೀರಾಮ್ ಅಂತ ಅವರು ಹೇಳುವಾಗ ಅದು ಶ್ರೀರಾಮ ನವಮಿ ದಿವಸ ಎಲ್ಲರೂ ಹೇಳ್ಕೊಂಡು ಓಡಾಡ್ತಿರ್ತಾರೆ, ಅದಕ್ಕೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ, ಅದರ ಜೊತೆಗೆ ಇವರು ಬೇರೆ ಸ್ಲೋಗನನ್ನು ಕೂಗಿದ್ದಾರೆ ಅಂಥೇಳಿ ಈಗಾಗಲೇ ನಾವು ಅವರನ್ನು ಇಮಿಡಿಯೇಟಾಗಿ ಸೆಕ್ಯೂರ್ ಮಾಡಿ ಅವ್ರ ಮೇಲೆ ಏನು ಕಾನೂನಿನ ಕ್ರಮ ತಗೋಬೇಕೋ ಅವ್ರನ್ನ ಕಾನೂನಿನ ಕ್ರಮ ತಗೊಳ್ತಾ ಇದ್ದಾರೆ. ಹಾಗಾಗಿ ಯಾರನ್ನು ರಕ್ಷಣೆ ಮಾಡೋದಾಗಲಿ ಅಥವಾ ಯಾರನ್ನು ಓಲೈಸ್ತಕ್ಕಂಥದ್ದಾಗಲಿ ನಾವು ಮಾಡೋದಿಲ್ಲ. ಕಾನೂನಿಗೆ ವಿರುದ್ಧವಾಗಿ ಯಾರು ನಡ್ಕೊಳ್ತಾರೋ ಅವರಿಗೆ ಕ್ರಮವನ್ನು ಮುಲಾಜಿಲ್ಲದೆ ತಗೊಳ್ತೀವಿ. ಒಂದು. ಎರಡನೇದು, ನಿನ್ನೆ ಇನ್ನೂ ಒಂದು ಘಟನೆ ಆಗಿದೆ, ಒಂದು ಮರ್ಡರ್ ಆಗಿರ್ತಕ್ಕಂಥದ್ದು. ಅದು ಏನೊಂದು ಲವ್ ಅಫೇರ್ಸ್ ಅಂತ ಏನು ಹೇಳ್ತಾರೆ, ಅದರಲ್ಲಿ ಅವ್ರು ಒಟ್ಟಿಗೆ ಕೆಲಸ ಮಾಡ್ತಾಯಿದ್ರು, ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸ್ತಾಯಿದ್ರು. ಆನಂತರ ಇದ್ದಕ್ಕಿದ್ದಾಗೆ ಆ ಹೆಣ್ಮಗಳು ಸ್ವಲ್ಪ ದೂರ ಆಗೋಕ್ಕೆ ಪ್ರಯತ್ನ ಮಾಡಿದಾಗ ಅವನೋಗಿ ಸ್ಟ್ಯಾಬ್ ಮಾಡಿ ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ, ಕೊಲೆ ಮಾಡಿದ್ದಾನೆ. ಮತ್ತು ಅದರ ತಾಯಿ ಇದನ್ನು ಫಾಲೋ ಮಾಡ್ತಾಯಿದ್ದವರು ಅವರು ಕೂಡ ಅವನ ಮೇಲೆ ಹಲ್ಲೆ ಮಾಡಿ ಅವನನ್ನು ಸಾಯಿಸಿದ್ದಾರೆ, ಆ ಅವರನ್ನು ಸೆಕ್ಯೂರ್ ಮಾಡಿದ್ದಾರೆ. ಇದು ಈ ಘಟನೆಗಳಿಗೂ ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಆಕಸ್ಮಿಕವಾಗಿ ಇಂಥ ಘಟನೆಗಳು ನಡೆದಾಗ ಅದಕ್ಕೆ ಪೊಲೀಸ್ನವರು ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ, ಅದರಲ್ಲಿ ಯಾವ ಮುಲಾಜು ಇರೋದಿಲ್ಲ.